ಸಹಕಾರ ಸಂಸ್ಥೆಯ ಚುನಾವಣೆಯಲ್ಲಿ ನಾವು ನರಸಾಪುರ ಸಂಸ್ಥೆಯ ಚುನಾವಣೆಯಲ್ಲಿ ನಾವು ಏನು ಹನ್ನೊಂದು ಜನ ನೋನಿಗಳು ಆಡಳಿತ ಮಂಡಳಿಗೆ ನಿಂತಿದೀವೋ, ಹನ್ನೊಂದು ಜನನು ಅತಿ ಹೆಚ್ಚು ಮತಗಳಿಂದ ವಿಜಯ ಸಾಧಿಸಿದ್ದೀವಿ. ಈ ವಿಜಯ ಈ ವಿಜಯ ಈ ವಿಜಯೋತ್ಸವಕ್ಕೆ ಈ ನಮ್ಮ ಹೋಬಳಿಯ ರೈತ ಸದಸ್ಯರು, ಈ ನಮ್ಮ ಮುಖಂಡರುಗಳು ಹಾಗೂ ಈ ಸಂಸ್ಥೆಯ ಏಳಿಗೆಗೆ ಬಯಸಂತಹ ಜನಗಳು ಸಹಕಾರ ಕೊಟ್ಟಿದ್ದಂತಕ್ಕೆ ಅವರೆಲ್ಲರಿಗೂ ನಾನು ಮೊದಲಿಗೆ ಚಿರಋಣಿ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ಏನು, ಈ ಸಂಘದ ಚುನಾವಣೆ ಪ್ರಾರಂಭ ಆದಾಗದಿಂದ ಸುಮಾರು ಹದಿನೈದು ದಿವಸದಿಂದ ಒಂದಲ್ಲ ಒಂದು ಇಲ್ಲಿ ಪ್ರತಿಭಟನೆ ಮಾಡೋದು, ಮತ್ತೆ ಪ್ರೆಸ್ ಮೀಟ್ ಮಾಡೋದು, ಇಲ್ಲಿ ಏನೇನೋ ದುರಾಡಳಿತ ನಡೆದೋಗಿದೆ, ಮಾಡಬಾರ್ದೆಲ್ಲ ಮಾಡಕ್ಕಿದ್ದಾರೆ, ಇದು ಹಂಗಾಗಿದೆ, ಉದ್ದೇಶಪೂರ್ವಕವಾಗಿ ನನ್ನ ತೇಜೋವಧೆ ಮಾಡ್ಬೇಕಂತೇಳಿ ಎಲೆಕ್ಷನ್ ಮಾಡಿ ಆ ಸಂಸ್ಥೆಗೂ ಆ, ಇದು ಮಾಡಿ ಕಷ್ಟಕ್ಕೆ ತಂದಿಟ್ಟು ನನ್ನ ಇಕ್ಕಟ್ಟಿಗೆ ಸಿಕ್ಕಿಸಿ ವಾರದಿಂದ ಏನು ಒಂದಿನ ಧರಣಿ, ಒಂದಿನ ವಿಡಿಯೋ, ಒಂದಿನ ಮಾ- ಮಾನಸಿಕ ಹಿಂಸೆ ಇಷ್ಟೆಲ್ಲ ಮಾಡಿ ಇದ್ ಮಾಡಿದ್ದಾರೆ.
ಹನ್ನೊಂದು ಜನರ ಪಟ್ಟಿ ಕೊಡಿ ದಯವಿಟ್ಟು ಹೇಳಿ.
ಹನ್ನೊಂದು ಜನರು.
ಹೆಸರು ಯಾವುದು?
ನಾ ಜನರಲ್ ಅಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಕೆ ಎಂ ಮುನಿರಾಜು, ಕೆಂಶೆಟ್ಟಳ್ಳಿ ಸುರೇಶ್, ಅಣ್ಣಯ್ಯ, ಚಂದ್ರಾಯಗೌಡ, ಚಂದ್ರಾಯಗೌಡ ಬ್ರಾಕೆಟಲ್ಲಿ ಅಣ್ಣಯ್ಯ ಅಂತ ಹಾಕ್ಬೇಕಾಗ್ತದೆ. ಹಾಗೆ ಕ್ರೆಡಿಟ್ ನಾರಾಯಣ ಸ್ವಾಮಿ, ಎಂ ನಾರಾಯಣ ಸ್ವಾಮಿ, ಕೆ ಕೆ ಮಂಜು. ಇದು ಐದು ಜನ ಸಾಮಾನ್ಯ ಕ್ಷೇತ್ರ. ಮಹಿಳಾ ಮಿ- ಅಲ್ಲ ಅಲ್ಲ, ಇದಾದ್ಮೇಲೆ ಮಹಿ- ಮಹಿಳಾ ಆಂಜಿನಮ್ಮ ಅಂತ ಒಬ್ರು, ತಿನ್ನಾವಸಳ್ಳಿ ಜಮುನಾ ಅಂತ ಒಬ್ರು ಮಹಿಳಾ ಮ- ಇದ್ರ ಮೀಸಲಲ್ಲಿ. ಆಮೇಲೆ ಬಿ ಸಿ ಎಂ ಮೇಲಲ್ಲಿ ಆ, ಗಣೇಶ್ ಅಂತ ಒಬ್ರು, ಮೋಟಪ್ಪ ಅಂತ ಒಬ್ರು. ಆಮೇಲೆ ಎಸ್ ಸಿನಲ್ಲಿ ಆದಿಮೂರ್ತಿ, ಎಸ್ ಟಿನಲ್ಲಿ ವೆಂಕಟೇಶಪ್ಪ, ವೆಂಕಟಪ್ಪ. ಇಷ್ಟು ಜನ ನಮ್ಮ ಇದರಲ್ಲಿ ಇದಾಗಿದೆ. ಆ ಒಂದು ಮಾತ್ರ ಇದು ಷೇರ್ದಾರರು ಇದರಲ್ಲಿ ಒಂದು ಇದು ಬಿಜೆಪಿ ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ನಮ್ಮ ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ.
ಚಂದ್ರಶೇಖರನ್.
ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ.
ಓಕೆ.
ಇದೆಲ್ಲ ಇವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕ ಅವ್ರ ಇದು ಅವ್- ಇವರೆಲ್ಲ ನಮ್ಮ ರೈತರೆಲ್ಲ ಸಹಕಾರ ಕೊಟ್ಟಿದ್ದಕ್ಕ ಧನ್ಯವಾದಗಳಿದ್ದು. ಈ ಇವ್ರು ಏನು ನನ್ನ ಮೇಲೆ ಆಸೆ ಇಟ್ಟಿದ್ದಾರೆ ನಮ್ಮ ಆಡಳಿತ ಮಂಡಳಿ ಮೇಲೆ, ಅವ್ರ ಆಸೆಯನ್ನು ಎರಡರಷ್ಟು ನಾನು ಇಲ್ಲಿ ಕೆಲಸ ಮಾಡಿ ಆ ಕೆಲಸನ ತೋರಿಸಿ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿ
ಸದ್ಯ ಏನ್ ಗುರಿ ನಿಮ್ದು ಟಾರ್ಗೆಟ್?
ಇವತ್ತಿನ ದಿವಸ ಏನು ನಮ್ಮದು ನರಸಾಪುರ ಸೊಸೈಟಿ ಎಲೆಕ್ಷನ್ನು ಏನು ಏಳು ದಿವಸಗಳ ಕಾಲ ಸತತವಾಗಿ ವಿರೋಧ ಪಕ್ಷದವರು ಏನೋ ಒಂದಲ್ಲ ಒಂದ ರೀತಿ ದೋಷಾರೋಪ ಏನಾದರೂ ಒಂದು ಇಕ್ಕಟ್ಟು ಸಿಕ್ಕಾಕ ಆರೋಪಗಳು ಮಾಡ್ಕೊಂಡ್ ಬಂದ್ರು. ಇವತ್ತು ಅದಕ್ಕೆಲ್ಲ ರಿಸಲ್ಟ್ ನಾವು ಹನ್ನೊಂದು ಸೀಟ್ ಗೆದ್ದಿರೋದು ಮೊದಲನೇದಾಗಿ. ಅದೇ ರೀತಿ ಅವ್ರ ಬಗ್ಗೆ ಒಂದು ಎರಡು ದಿವಸದಿಂದ ಏನು ವಿಡಿಯೋ ಮಾಡಿಬಿಟ್ಟು ಕೊಟ್ಟಿದ್ರು ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ.
ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಯಾವ್ದನ್ನ
ಅವ್ರ ಅಪಚಾರ ಮಾಡಿದ್ದಕ್ಕೆ ಈ ಗೆಲುವು ಕಾರಣ.
ಯಾರು ಯಾರು ಸತ್ಯನ ಸುಳ್ಳು ಅಂತ ಹೇಳಿ ವಿಡಿಯೋ ಮಾಡಿಬಿಡ್ತಾರೋ ಅದಕ್ಕೆ ಎಲ್ಲ ಜನಸಾಮಾನ್ಯರೇ, ಜನಗಳೇ ಮತ್ತೆ ವೋಟರ್ಸ್ ಇದು ದಿಕ್ಸೂಚಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಗೆಲುವು ಮುಂದುವರಿಯುತ್ತದೆ. ಈಗ ಈಗ ಪ- ಯಾರು ಒಂದು ವ್ಯಕ್ತಿ ನಮ್ಮ ಸೋತಿದಾರೋ ಅವ್ರು ಕೂಡ ನಮ್ಮ ಜೊತೆಲಿ ಇರ್ತಾರೆ. ಮತ್ತೆ ಗೆದ್ದಿರೋ ವ್ಯಕ್ತಿನೂ ಅವ್ರು ಕೂಡ ಈಗೇನು ನಮ್ಮ ನಾವು ಅವ್ರನ್ನೇನೋ ನೀನು ಒಬ್ಬನ ಗೆದ್ದಿದೆ ಅಂತ ಹೇಳಿ ಅವ್ರನ್ನೇನು ಬಿಟ್ಕೊಡಲ್ಲ. ಅವರು ಕೂಡ ಈ ಕಮಿಟಿಯಲ್ಲಿ ಸಹಕಾರ ತಗೊಂಡು ಅವ್ರು ಕೂಡ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ, ಇಲ್ಲ ಬಂದಿರೋ ಎಲ್ಲ ಜನರಿಗೂ ಒಂದು ಧನ್ಯವಾದ ತಿಳಿಸಿ ನಮಸ್ಕಾರ ಮಾಡ್ತೀನಿ.